ಒಳ ಮೀಸಲಾತಿ ಅನುಷ್ಠಾನಕ್ಕೆ ಒತ್ತಾಯಿಸಿ ಅಧಿವೇಶನದಲ್ಲಿ ಧ್ವನಿಗೂಡಿಸುವಂತೆ ತಮಟೆ ಚಳುವಳಿ ಮೂಲಕ ಮನವಿ ವಿಜಯನಗರ ಜಿಲ್ಲೆಯ ಕೂಡ್ಲಿಗೆಯಲ್ಲಿ ಮಾದಿಗ ತಂಡೋರ ಹೋರಾಟ ಸಮಿತಿ ಮಾದಿಗರ ಐಕ್ಯತಾ ವೇದಿಕೆಯವರು ಹಾಗೂ ಒಳ ಮೀಸಲಾತಿ ಜಾರಿ ಹೋರಾಟಗಾರರು ಒಳ ಮೀಸಲಾತಿ ಅನುಷ್ಠಾನಕ್ಕೆ ತರುವಂತೆ ಅಧಿವೇಶನದಲ್ಲಿ ಸರ್ಕಾರಕ್ಕೆ ಒತ್ತಾಯಿಸುವಂತೆ ಹೋರಾಟಗಾರರು ತಮಟೆ ಚಳವಳಿಯ ಮೂಲಕ ಶಾಸಕ ಡಾ ಎನ್ಟಿ ಶ್ರೀನಿವಾಸರವರಲ್ಲಿ ಮನವಿ ಮಾಡಿದರು ತಮಟೆ ಚಳವಳಿಯು ಪಟ್ಟಣದ ಬಿ ಬಿಆರ್ ಅಂಬೇಡ್ಕರ್ ಭವನದಿಂದ ಆರಂಭಗೊಂಡು ಪಟ್ಟಣದ ಪ್ರಮುಖ ರಸ್ತೆಗಳು ಹಾಗೂ ಪ್ರಮುಖ ವೃತ್ತಗಳ ಮೂಲಕ ಪಟ್ಟಣದಲ್ಲಿ ಸಂಚರಿಸಿತು ಚಳವಳಿ ಸಂದರ್ಭದಲ್ಲಿ ಮುಖಂಡರು ಮಾತನಾಡಿದರು ಅಧಿವೇಶನದಲ್ಲಿ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಶಾಸಕರು ಹಾಗೂ ವಿಧಾನ ಪರಿಷತ್ ಸದಸ್ಯರುಗಳು ಭಾಗವಹಿಸಿದ್ದಾರೆ ಚಳಿಗಾಲದ ಅಧಿವೇಶನದಲ್ಲಿ ಒಳ ಮೀಸಲಾತಿ ಜಾರಿ ಮಾಡುವಂತೆ ಒತ್ತಾಯಿಸಿ ಹೋರಾಟದ ಪರ ಎತ್ತುವಂತೆ ಮನವಿ ಮಾಡಲಾಗುತ್ತಿದೆ ನಮ್ಮ ಹಕ್ಕೊತ್ತಾಯ ಮನವರಿಕೆ ಮಾಡಿಕೊಡುವ ಉದ್ದೇಶದಿಂದ ಅವರ ಮನೆ ಅಥವಾ ಕಚೇರಿಯ ಮುಂದೆ ತಮಟೆ ಚಳವಳಿ ಮಾಡಲಾಗ್ತಾ ಇದೆ ಎಂದರು ರಾಜ್ಯ ಕರೆಯ ಮೇರೆಗೆ ರಾಜ್ಯದಾದ್ಯಂತ ತಾಲೂಕು ಜಿಲ್ಲಾ ಕೇಂದ್ರಗಳಲ್ಲಿ ಚಳುವಳಿ ಮಾಡಲಾಗ್ತಾ ಇದೆ ಎಂದರು ಕೂಡ್ಲಿಗೆ ಪಟ್ಟಣದಲ್ಲಿರುವ ಶಾಸಕ ಡಾಕ್ಟರ್ ಎನ್ಟಿ ಶ್ರೀನಿವಾಸರವರ ಕಚೇರಿ ಬಳಿ ಹೋರಾಟಗಾರರು ತಮಟೆ ಬಾರಿಸುವ ಮೂಲಕ ಮನವಿ ಮಾಡಿದರು ಅಧಿವೇಶನದಲ್ಲಿ ತಮ್ಮ ಹಕ್ಕು ತಾಯ್ದ ಕುರಿತು ಗಂಭೀರವಾಗಿ ಚರ್ಚಿಸುವಂತೆ ಸರ್ಕಾರದ ಮೇಲೆ ಪ್ರಭಾವ ಬೀರುವಂತೆ ಕೋರಲಾಯಿತು ಮನವಿ ಸ್ವೀಕರಿಸಿದ ಶಾಸಕ ಡಾ ಎನ್ಟಿ ಶ್ರೀನಿವಾಸರವರು ಮಾತನಾಡಿ ಶೋಷಿತ ಸಮುದಾಯ ಮಾದಿಗ ಸಮುದಾಯವಾಗಿ ತಾವು ಅಧಿವೇಶನದಲ್ಲಿ ಚರ್ಚಿಸುವುದಾಗಿ ಹಾಗೂ ಹೋರಾಟಗಾರರ ಪರ ನಿಲುವು ಮಂಡಿಸುವುದಾಗಿ ಭರವಸೆ ನೀಡಿದರು ಒಳ ಮೀಸಲಾತಿಯ ಮನವಿ ಪತ್ರದ ಪ್ರತಿಯನ್ನ ಮೀಸಲಾತಿ ಹೋರಾಟಗಾರರ ಪರವಾಗಿ ಸರ್ಕಾರಕ್ಕೆ ತಾವು ಪತ್ರ ಬರೆಯುವುದಾಗಿ ತಿಳಿಸಿದರು ಹೋರಾಟಗಾರರಾದ ಎಸ್ ದುರ್ಗೇಶ್ ಸಾಲುಮನಿ ರಾಘವೇಂದ್ರ ಮಾಜಿ ಸೈನಿಕರಾದ ಎಚ್ ರಮೇಶ್ ಮಹಿಳಾ ಮುಖಂಡರಾದ ವಿಶಾಲಕ್ಷ್ಮ ರಾಜಣ್ಣ ವಕೀಲರಾದ ಡಿ ಎಚ್ ದುರ್ಗೇಶ್ ಹೆಗ್ಡಾಳು ಕೆಮಹೇಶ್ ಆರ್ಟಿಪಿಸಿ ಸಂತೋಷ್ ಕುಮಾರ್ ತಿಮ್ಮನಹಳ್ಳಿ ಬಸಣ್ಣ ಎಳ್ನೀರು ಗಂಗಣ್ಣ ಬಿ ಮಹೇಶ ಕಂದಗಲ್ ಪರಶುರಾಮ್ ಬಿ ಗುಡಿಕೋಟೆ ಕೆ ಎಸ್ ನಾಗರಾಜ್ ಎಚ್ ಪರಶುರಾಮ್ ಚೌಡಾಪುರ ಬಸವರಾಜ ಹೊಸಳ್ಳಿ ಸ್ವಾಮಿ ಹೊಸಳಿ ಬಸವರಾಜ ಪಟ್ಟಣ ಸೇರಿದಂತೆ ತಾಲೂಕಿನ ವಿವಿಧೆಡೆಗಳಿಂದ ನೂರಾರು ಹೋರಾಟಗಾರರು ತಮಟೆ ಚಳುವಳಿಯಲ್ಲಿ ಭಾಗವಹಿಸಿದರು ವರದಿ ಭಾಗವಹಿಸಿದ್ರು ಕೂಡ್ಲಿಗಿ ハハハハ ಸಿದ್ಧ <laughs> <laughs> ಮುಂದೆ ಬರತಕ್ಕಂತರು ಹೋರಾಟದ ರೂಪರೇಷೆಗಳನ್ನು ನಾವು ಕಿಚ್ಚೆದೆಯಿಂದ ಹೆಚ್ಚಿ ಯಾಕೆ ನಾವು ಇಷ್ಟೊಂದು ಡಲ್ ಆಗ್ತಾ ಇದೀವಿ ಇತೀಜಿ ಯುವಕರು ಅಂತ ಹೇಳಿದ್ರೆ ನಮ್ಮಲ್ಲಿ ನಾವೇಂತ ಅಂದ್ರೆ ಎಲ್ಲರೂ ಸೇರಿ ಏನು ಕೊರತೆ ಇದೆ ನಮ್ಮಲ್ಲಿ ಅಂದ್ರೆ ನಮ್ಗೆ ಎಜುಕೇಶನ್ ಕೊರತೆ ಇದೆ ಅದು ಮೊಟ್ಟ ಮೊದಲನೆ ಸಂหา ಸಾಹೇಬ್ರು ಆದ್ರೆ ನಮ್ಮ ಆದಿ ತಿಮ್ಮಪ್ಪಾ ಸಾಹೇಬ್ರು ಮತ್ತೆ ಎಲ್ಲಾ ลําಾಣಿ ಸಮುದಾಯದ ಎಲ್ಲ ಶಾಸಕರು ಮಾಜಿ ಶಾಸಕರು ಹಾಲಿ ಶಾಸಕರು ಎಲ್ಲರಿಗೂ ಐಕ್ಯತೆ ಸಮಾವೇಶವನ್ನು ಮಾಡಿದ್ರು ಚಿತ್ರದುರ್ಗ ಜಿಲ್ಲೆಯಲ್ಲಿ ಐಕ್ಯತೆ ಸಮಾವೇಶ ಮಾಡಿ ಏನೋ ನಮ್ಮ ಸರ್ಕಾರ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದೇ ಒಂದೇ ವಾರದಲ್ಲಿ ನಿಮ್ಮ ಸದಾಶಿವ ಆಯೋಗ ಜಾರಿ ಮಾಡಿ ಅಂತ ಹೇಳಿದ್ರು ಮಾಡಿದ್ರ ಸರ್ಕಾರ ಅಧಿಕಾರಕ್ಕೆ ಬಂತು ಜಾರಿ ಮಾಡಲಿಲ್ಲ ಸದಾಶಿವ ಆಯೋಗ ಇವತ್ತೇ ಹಣೆ ವರ್ಕ್ ಮಾಡುದು ಸುಪ್ರೀಂ ಕೋರ್ಟ್ ಆದೇಶ ಮಾಡಿರ್ತಾರ ಸ್ವಾಮಿ ನೀವು ನಿಮ್ ಕೈಲಿ ಆಗ್ಲಿಲ್ಲ ನಿಮ್ ಸರ್ಕಾರಕ್ಕೆ ಅಧಿಕಾರ ಬಂದು ಒಂದು ವಾರ್ಡಲ್ ಜಾರಿ ಅಂತ ಹೇಳಿದ್ರೆ ನಿಮ್ಮ ಹಡೆ ಬರಕ್ಕೆ ಅದು ಮಾಡಕ್ ಅದು ಬಿಟ್ಟಾಕೆ ಸುಪ್ರೀಂ ಕೋರ್ಟ್ ಸೆವೆನ್ ಬೆಂಚ್ ಏನು ನೀವಿ ಚೆನ್ನೈ ಕೇಸ್ ಏನು ಸಂತೋಷ ಏನು ಒಳ ಮೀಸಲಾತಿ ಹ್ಯೂಮೆನ್ ಜೂನೇಸ್ ಅಂತಂದ್ರೆ ಪರಿಶಿಷ್ಟ ಜಾತಿಗಳ ಒಂದು ಕುಟುಂಬ ಆ ಕುಟುಂಬದನ್ನ ನಾವು ಕಂಡಿಸ್ಕೊಡ್ದು ಅಂದ್ರೆ ಯಾವತ್ತಿದ್ರೆ ಏಕತೆಯಲ್ಲೇ ಕಾಪಾಡಬೇಕು ಅಂತ ಹೇಳಿ ಈ ಕೇಸನ್ನು ತಿರಸ್ಕಾರ ಮಾಡಿದ್ರು ಅರುಣ್ ಮಿಶ್ರ ಸಿಂಗ್ ಅವರ ಜಡ್ಜ್ಮೆಂಟ್ ಅರುಣ್ ಮಿಶಾ ಸಿಂಗ್ ಅವರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಜಡ್ ಆಯ್ತು ಹ್ಯೂಮೆ ಜೂನೇಸ್ ಏಕತೆ ಎಂಬುದು ಒಳ ಮೀಸಲಾ ಪರಿಶಿಷ್ಟ ಜಾತಿಗಳಿಲ್ಲ ಯಾಕೆಂತಂದ್ರೆ ನಮ್ಮಲ್ಲಿ ವೈವಾಹಿಕವಾಗಿ ಅಥವಾ ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಪರಿಶಿಷ್ಟ ಜಾತಿಗಳೆಲ್ಲ ಯಾರು ಒಂದಲ್ಲ ನಮ್ಮಲ್ಲಿ ಚಲುವ ದೀರ್ಘ ಆಯ್ತು ಅಥವಾ ಮಾದಿಗರ ಆಯ್ತು ಅಥವಾ ಲಂಬಾಣಿ ಆಯ್ತು ಬೋವಿ ಆಯ್ತು ಇವರು ಯಾರು ಸಾಂಸ್ಕೃತಿಕವಾಗಿ ಸಾಮಾಜಿಕವಾಗಿ ಹೆಣ್ಣು ಕಂಡು ಕೊಡೋದೆಲ್ಲ ಇಲ್ಲಿ ಏಕತೆ ಎಂಬುದಿಲ್ಲ ಇದು ಒಂದು ಸಮುದಾಯ ಇಲ್ಲಿ ಸಮಾಜ ಅಲ್ಲ ಸಮುದಾಯ ಇದೆ ಹಾಗಾಗಿ ಇದು ಯು ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಕಾನೂನಲ್ಲಿ ಹೇಳಿದ್ದಾರೆ ಎಲ್ಲರಿಗೂ ಸಮಾನವಾದ ಅವಕಾಶಗಳು ಕೊಟ್ಟು ಸಮಾನತೆ ಸಿಗಬೇಕಂತಂದ್ರೆ ಅತಿ ಹಿಂದು ಉಳಿದಂತ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದಂತ ಮಾನವ ಸಮುದಾಯಕ್ಕೆ ಒಳ ಮೀಸಲಾತಿ ಬೇಕೇ ಬೇಕು ಅಂತೇಳಿ ಅರುಣ್ ಮಿಶ್ರ ಸಿಂಗ್ ಅವರ ಜಜ್ಮೆಂಟ್ ಅಲ್ಲಿ ಐದು ಬೆಂಚಲ್ಲಿ ನಮಗೆ ನ್ಯಾಯ ಸಿಕ್ತು ರಾಜ್ಯದ ಕ್ಷೇತ್ರಗಳಲ್ಲಿ ಎಲ್ಲಾ ಶಾಸಕರ ಮನೆ ಮುಂದೆ ಇವತ್ತು ಒಳ ಜಾರಿಗಾಗಿ ಶಾಸಕರಿಗೆ ಮನವಿ ಪತ್ರವನ್ನು ಸಲ್ಲಿಸುವುದರ ಮುಖಾಂತರವಾಗಿ ಮೊನ್ನೆ ಶಾಸಕರುಗಳು ಮತ್ತು ವಿಧಾನ ಪರಿಷತ್ ಸದಸ್ಯರುಗಳು ವಿಧಾನಸಭೆಯ ಅಧಿವೇಶನದಲ್ಲಿ ಒಳ ಮೀಸಲಾತಿಗೆ ಜಾರಿ ಸಂಬಂಧಪಟ್ಟಕ್ಕೆ ನಮ್ಮ ಪರವಾಗಿ ಮಾತಾಡ್ಲಿ ಅನ್ನೋ ಒಂದು ಹಿತದೃಷ್ಟಿಯಿಂದ ನಾವುಗಳೆಲ್ಲರೂ ಇವತ್ತು ಎಲ್ಲಾ ರಾಜ್ಯದ ಇಪ್ಪತ್ನಾಕು ಶಾಸ ಇನ್ನೂರ ಶಾಸಕರಿಗೆ ಮನವಿಯನ್ನು ಸಲ್ಲಿಸ್ತಾ ಇದೀವಿ ನಿಮಗೆಲ್ಲ ಗೊತ್ತಿದೆ ಆಗಸ್ಟ್ ಒಂದರಂದು ಸುಪ್ರೀಂ ಕೋರ್ಟ್ ಆದೇಶ ಜಾರಿ ಆಗಿದ್ರು ನಾಲ್ಕು ತಿಂಗಳ ಕಾಲ ವಿಳಂಬ ಆಗ್ತಾ ಇದೆ ಬೇರೆ ಬೇರೆ ರಾಜ್ಯಗಳಲ್ಲಿ ನಮಗೆಲ್ಲ ಮೀಸಲಾತಿ ಅವೆಲ್ಲರೂ ಅಸ್ಪೃಶ್ಯರು ತೀರಾ ಸ್ಥಳ ಸ್ಥರದಲ್ಲಿದ್ದೀವಿ ಈ ಇರ್ತಕ್ಕಂಥ ಸ್ಪರ್ಶ ಜಾತಿಗಳಿಗೆ ನಮಗೆ ಕಾಂಪಿಟೇಷನ್ ಮಾಡೋದು ಕಷ್ಟ ಆಗ್ತಾ ಇದೆ ಆ ದೃಷ್ಟಿಯಲ್ಲಿ ನಮಗೆ ಒಳಗೀಸಲಂತೆ ಆದ್ರೆ ಖಂಡಿತವಾಗ್ಲೂ ನಾವು ನಮ್ಮ ಮಕ್ಕಳು ಮೊಮ್ಮಕ್ಕಳು ನಾವು ಒಂದು ದಾರಿದೀಪವಾಗಿ ಮುಂದೆ ಬೆಳಿತೀವಿ ಈ ಹೋರಾಟ ಮಾಡಿರ್ತಕ್ಕಂಥ ಅನೇಕ ಜನಗಳು ಸಾವುಗಳಾಗಿದ್ದಾವೆ ಮತ್ತೆ ಆ ಪರಿಸ್ಥಿತಿಗಳನ್ನ ಉದ್ಭವ ಹಾಕಬಾರ್ದು ಅನ್ನೋ ದೃಷ್ಟಿಯಿಂದ ಇನ್ನೂರ ಇಪ್ಪತ್ನಾಕು ಶಾಸಕರು ಮತ್ತು ಎಂ ಎಲ್ ಸಿಗಳು ಈ ಒಂದು ಅಧಿವೇಶನದಲ್ಲಿ ಆದಷ್ಟು ಬೇಗನೆ ಸರ್ಕಾರಕ್ಕೆ ಒತ್ತಡ ತಗೊಂಡು ಬಂದು ಸಮೇಶನಾತಿ ಜಾರಿ ಮಾಡೋದಕ್ಕೆ ನೀವು ನಮ್ಮ ಜೊತೆ ಕೈ ಜೋಡಿಸಬೇಕು ಹೇಳಿ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ ಶಾಸಕರಿಗೆ ನಮ್ಮ ಎಲ್ಲಾ ಮುಖಂಡರುಗಳು ಇಲ್ಲಿ ಬಂದಿರತಕ್ಕಂತ ಎಲ್ಲರೂಗಳು ಅಭಿನಂದನೆ ಸಲ್ಲಿಸೋದರ ಮುಖಾಂತರವಾಗಿ ಮೆಮರಂಡಮ್ ಅನ್ನು ಮುಖಾಂತರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ವಿವರಣೆ ಕೊಡಬೇಕು ಹೇಳಿ ನಾನು ಇಲ್ಲಿ ಇರತಕ್ಕಂತ ಮುಖಂಡರು ಈ ಒಂದು ಸದಾಶಿವ ಆಯೋಗವನ್ನು ಕುರಿತು ನಮ್ಮ ಮಾದಿಗರ ಪರವಾಗಿ ಅತಿ ಶೀಘ್ರದಲ್ಲೇ ಈ ಒಂದು ಸದಸ್ಯ ಆಯೋಗ ವರದಿಯನ್ನ ಜಾರಿಗೊಳಿಸಬೇಕು ಹಾಗೆ ನಾವು ಈ ಒಂದು ಕಾಂಗ್ರೆಸ್ ಪಕ್ಷವನ್ನ ನಂಬಿಕೊಂಡು ತಲ ತಲಾಂತರದಿಂದ ಪಕ್ಷವನ್ನು ನಂಬಿಕೊಂಡು ಬಂದಿದ್ದೀವಿ ನಮ್ಮೆಲ್ಲಾ ಸಮುದಾಯದವರಿಗೂ ದಾರಿದೀಪ ಆಗ್ಬೇಕಂತೇಳಿ ನಾವು ಶಾಸಕರಿಗೆ ಮನವಿ ಮಾಡ್ತಾ ಇದೀವಿ ಹಾಗೂ ಶಾಸಕರು ಈ ಒಂದು ಮನವಿ ಪತ್ರವನ್ನು ಇಸ್ಕೊಂಡು ತಮ್ಮ ಅನಿಸಿಕೆಗಳನ್ನ ತಾವು ಇಲ್ಲಿ ಹೇಳ್ಬೇಕಂತ ತಾವು ಹೃತ್ಪೂರಕವಾಗಿ ತಮ್ಮೆಲ್ಲರ ಪರವಾಗಿ ನಿಮ್ಮ ಋಣ ತೀರಿಸಬೇಕಾಗಿದೆ ಇದರಲ್ಲಿ ನಾನು ಕೂಡ ನಾನು ಅವಕಾಶ ಸಿಕ್ಕಿದ್ರೆ ಖಂಡಿತ ಸದನದಲ್ಲೂ ಇದನ್ನ ಬಗ್ಗೆ ಚರ್ಚೆ ಮಾಡ್ತೀವಿ ನಮ್ಮ ಸಿ ಎಲ್ ಪಿ ಸಭೆಯಲ್ಲೂ ಮಾತಾಡಬಹುದು ನೀವೇ ನ್ಯಾಯಯುತವಾಗಿ ಒಂದು ಏ ಸಿಗಬೇಕಂತ ನಿಮಗೆ ನಿಮ್ಮ ನ್ಯಾಯಯುತವನ್ನು ಹೋರಾಟ ಮಾಡ್ತಾ ಇದ್ರಿ ಅದು ಖಂಡಿತ ನಮ್ಮ ಸಹಮತ ಇದೆ ನಮ್ಮ ಬೆಂಬಲ ಇದೆ ಇದಕ್ಕೆ ನಾನು ದನಿಗೂಡಿಸಿ ಆದಷ್ಟು ಶೀಘ್ರದಲ್ಲಿ ನಿಮಗೆ ನ್ಯಾಯ ಸಿಗುವಂತ ದೃಷ್ಟಿಯಲ್ಲಿ ನಾನು ಒಂದು ಹೆಜ್ಜೆ ಮುಂದೆ ಇಟ್ಬಿಟ್ಟು ನಿಮಗೆ ನ್ಯಾಯ ಕೊಡಿಸ್ತಕ್ಕಂಥ ಖಂಡಿತ ಮಾಡ್ತೀನಿ ಮುಂದೆ ಯಾವತ್ತೂ ಆಯ್ತಾ ನಾನು ಯಾಕೆ ನಾನು ಹೇಳ್ತೀನಿ ರಾಜಕಾರಣಿ ಅನ್ನೋದ್ರು ರಾಜಕಾರಣಿ ಆಗಿಬಿಟ್ಟು ನಾನು ಆರ್ಥಿಕವಾಗಿ ಸಾಮಾಜಿಕವಾಗಿ ಖಂಡಿತ ನಿಮಗೆ ಒಂದು ಬಲ ಬೇಕೇ ಬೇಕು ನಿಮಗೆ ಮಾಡ್ಕೊಡ್ತೀವಿ ವೈದ್ಯನಾಗಿ ನಾನು ಖಂಡಿತ ಹೇಳ್ತೀನಿ ಶಿಕ್ಷಣ ಆರೋಗ್ಯಕ್ಕೆ ನಾನು ವೈಯಕ್ತಿಕವಾಗಿ ನಾನು ಶಕ್ತಿ ಮೀರಿ ನಿಮ್ಮ ಜೊತೆಗೆ ಇರ್ತೀನಿ ಯಾಕೆಂತಂದರೆ ನಾನು ನಿಜವಾಗ್ಲೂ ನಾನು ಎಲ್ಲ ನಿನ್ನೆ ನಾನು ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಯ ಕಾರ್ಯದರ್ಶಿಗಳು ಮುಖ್ಯ ಕಾರ್ಯದರ್ಶಿಗಳು ಅಲ್ಲಿ ಹತ್ರ ಕಿತ್ಕೊಂಡು ನಮ್ಮ ತಾಲೂಕಿನ ಬಗ್ಗೆ ಚರ್ಚೆ ಮಾಡ್ಬೇಕಾದ್ರೆ ನಾನು ಹೇಳ್ತಾ ಇದ್ದೆ ಯಾಕೆ ಇಷ್ಟು ಹಿಂದುಳಿದಿದೆ ಯಾಕೆ ಮಾಡಿದ್ದೆ ಹೇಗೆ ಅದು ಅಂತ ಹೇಳಿದೆ ನಾನು ಎಲ್ಲಿ ನೋಡಿದ್ರು ಯಾರು ಅರ್ಜುನಟ್ಟಿ ಇದೆ ಗೊಲ್ರೆಟ್ ಇದೆ ಮತ್ತೆ ಮತ್ತು ಆಂಡ್ರಟ್ಟಿಗಳಿದ್ದಾವೆ ಎಲ್ಲ ಇಂಥದೇ ತುಂಬಿಕೊಂಡಿರ್ಬೇಕಾದ್ರೆ ಎಲ್ಲ ರೀತಿ ಆರ್ಥಿಕವಾಗಿ ಸಾಮಾಜಿಕೆ ಅಂದರೆ ಎಲ್ಲಿಂದ